JDS, Congress, BJP ಮತ್ತು ಕಾಂಗ್ರೆಸ್ ಮಾಡಿದ್ದು ಅವತ್ತು ಸಹ. ಕೆಲವೆಲ್ಲ ಒಂದ್ ಕಡೆ ಅವತ್ತು ಸಹ ಇದು ನಮ್ಮಲ್ಲಿ ಬರೀ 60-70 ಜನ ಇದ್ರು, ಅವರಲ್ಲಿ 150 ಜನ ಇದ್ರು. ಅವತ್ತು ಏರುಪೇರಾಯಿತು. ಇದು ಕೆಲವು ಅಂಶಗಳು, ಕೆಲವು ಸುಳ್ಳು ಸುದ್ದಿಗಳನ್ನು ಹರಡಿ ಸುಳ್ಳು ಹೇಳಿ ಹೇಳಿ ಆ ಥರದ ಚುನಾವಣೆಗಳು ಅದೇ ಆಗ್ತವೆ. ಆಮೇಲೆ JDSನವರು ಸ್ವಲ್ಪ ಅಲ್ಲಿ ಒಂದು 4-5 ಗುಂಪಿರೋದ್ರಿಂದ ಅದನ್ನು ಅವರು ಟೇಕಪ್ ತಗೊಂಡ್ರು. ಲಕ್ಷ್ಮಣ್ ಅವ್ರು ಹೇಳೋದು ಇನ್ನೊಂದು ಮಾತು, ಇವನೇನಾದ್ರೂ ಇವನು ಸುಳ್ಳು ಅಂದರೆ ರೋಮ್ ರಾಮ ಸುಳ್ಳು ಅಂತ ಹೇಳಿದ್ರು ನಮ್ಮ ಪೊಲ್ಯೂಷನ್ ಬೋರ್ಡ್ ಮಾಜಿ ಅಧ್ಯಕ್ಷರು. ಒಮ್ಮತ ಇರೋದಕ್ಕೆ ಉದಾಹರಣೆ ಇಲ್ಲೇ ಇದೆ. ಈಗ ಅವರು ಚುನಾಯಿತ ಆದ್ಮೇಲೆ ಹೋಗಿ ಒಂದು ಹಾರ ಕೊಟ್ಟಿದ್ದಾರೆ. ಅವಾಗಲೂ ಅವ್ರು ಹೋಗಿದ್ರೆ ಫೋಟೋ ಹೊಡ್ಕೊಂಡ್ ಬಂದಿರ್ತಾರೆ, ಅವ್ರ ಆಶೀರ್ವಾದ ತಾಳಕ್ಕೆ ಅಂತ ಹೋಗಿದ್ರೆ. ಅದಿದ್ರೆ ತೋರ್ಸಕ್ಕೆ ಹೇಳಿ ಫೋಟೋ.
ಅದು ಫೋಟೋ ಇರಲಿ, ಅವ್ರು ಯಾವ ಪಕ್ಷದಲ್ಲಿದ್ದಾರೆ, ಯಾರು ಹೈಕಮಾಂಡ್ ಅವ್ರಿಗೆ? ಅವ್ರಿಗೆ ಹೈಕಮಾಂಡ್ ಯಾರು? ತಾವು ಪತ್ರಕರ್ತರಾದವರು ತಾವು ಕೇಳ್ಬೇಕು ಅವ್ರನ್ನ. ನಿಮ್ಗೆ ಕಾಂಗ್ರೆಸ್ ಅಧ್ಯಕ್ಷರು ಹೈಕಮಾಂಡ ಇಲ್ಲ ಬಿಜೆಪಿ ವಿಜಯೇಂದ್ರ ಅವರು ಹೈಕಮಾಂಡ ಅಂತ ನೀವು ಕೇಳ್ಬೇಕು ಅದನ್ನ ಪ್ರಶ್ನೆ. ಆ ಪ್ರಶ್ನೆ ನಮ್ಮ ಹತ್ರ ಕೇಳೋದಲ್ಲ. Is the right person to ask that question.
ಒತ್ತು ಹುಟ್ಟುತ್ತೆ, ಒತ್ತು ಮುಣುಗುತ್ತೆ. ಅದರಿಂದ ಇವೆಲ್ಲಾನು ಅಂದ್ರೆ ನಾನೇನಾದ್ರೂ ಇವಾಗ ತಮಗೆ ನಡೆದಿರತಕ್ಕಂಥ ಹೇಳಿದ್ದೀನಿ, ಇದನ್ನೆಲ್ಲ ಒಂದು ಸುಳ್ಳು ಅಂತಂದು ಹೇಳಿ ನಾನು ಇಲ್ಲಿ ಏನು ಹೇಳಿದ್ರೆ ಅದನ್ನೇ ಧರ್ಮಸ್ಥಳದಲ್ಲಿ ಹೇಳ್ತೀನಿ. ಅವನು ಬಂದು ಹೇಳ್ಬಿಡ್ಲಿ. ಧರ್ಮಸ್ಥಳದ ಮಂಜುನಾಥ್ ಹೆಸರನ್ನು ಎಲ್ಲೋ ಒಂದ್ ಕಡೆ ಪ್ರಸ್ತಾಪ ಮಾಡಿದ್ದಾರೆ ಅವರು, ಬಮೂಲ್ ಆನಂದ್ ಅವ್ರು ಮಾಡಿದ್ದಾರೆ. ಬಂದು ಅಲ್ಲಿ ಹೇಳಿ ಅವರು ಯಾರಿಂದ ಯಾರು ಮೊದಲನೇದಾಗಿ ನಮ್ಮ ರಾಮಣ್ಣ ಭಿಕ್ಷೆ ಕೊಟ್ಟರು, ಎರಡನೇದಾಗಿ ಲಕ್ಷ್ಮಣ್ಣ ನಮ್ಮ ಪಕ್ಷಕ್ಕೆ ಕರ್ಕೊಂಬಂದು ಅವ್ರು ಭಿಕ್ಷೆ ಕೊಟ್ಟರು. ನಾಮಿನಿ ನಾನು MLA ಇದ್ದಾಗ ಕೋಆಪರೇಟಿವ್ ಮಿನಿಸ್ಟರ್ ಇಟ್ಕೊಂಡು ನಾಮಿನಿ ಮಾಡಿಸ್ದೆ, ಅದು ಭಿಕ್ಷೆ ಅವ್ರಿಗೆ, ನಮ್ಮ ಕಾಂಗ್ರೆಸ್ ಪಕ್ಷದ ಭಿಕ್ಷೆ. ZP ಕರ್ಕೊಂಬಂದು ಟಿಕೆಟ್ ಕೊಟ್ಟ ಭಿಕ್ಷೆ, KMF ಮಾಡಿದ್ದು ಭಿಕ್ಷೆ. ಇವೆಲ್ಲ ಭಿಕ್ಷೆ ಮತ್ತೆ ಮಾಡಿಬಿಟ್ಟು ಏನು ಲಕ್ಷ್ಮಣ ಹೇಳೋ ರೀತಿಯಲ್ಲೇ ಮಾಡಿಬಿಟ್ರಿ ಇವರು.